ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಧರ್ಮ ಧರ್ಮಗಳ ನಡುವೆ ವಿಷ ಬೀಜ ಬಿತ್ತುವುದರ ಕಾರ್ಯ ಚಾಚು ತಪ್ಪದೆ ಮಾಡುತ್ತಿದೆ. ಅದರಲ್ಲೂ ಹಿಂದೂಗಳನ್ನ ಕಂಡರೆ ಅದೆಲ್ಲಿಲ್ಲದ ಅಸಡ್ಡೆಯೋ ಏನೋ. ಹಿಂದೂ ಹಬ್ಬ ಹರಿದಿನ ದೇವಸ್ಥಾನಗಳ ಮೇಲೆ ಸದಾ ಕೆಂಗಣ್ಣಿಡುವ ಕೈ ಸರ್ಕಾರ ಇದೀಗ ವಿದ್ಯಾರ್ಥಿಗಳ ವಿದ್ಯಾರ್ಜನೆಗೂ ಕಲ್ಲು ಹಾಕಲು ಪ್ರಯತ್ನಿಸ್ತಾ ಇದೆ. ಸಂವಿಧಾನವನ್ನ ತಮ್ಮ ಮನಸ್ಸಿಗೆ ಬಂದ ಹಾಗೆ ತಿರುಚುವುದರಲ್ಲಿ ಕಾಂಗ್ರೆಸ್ಸಿಗರು ನಿಸ್ಸೀಮರು. ಅನೇಕ ಬಾರಿ ಹೇಳಿಕೆಗಳ ಮೂಲಕ, ಕಾರ್ಯವೈಖರಿಗಳ ಮೂಲಕ ಸಂವಿಧಾನದ ಬದಲಾವಣೆಗೆ ಅಡಿಪಾಯ ಹಾಕಿದವರು. ಈ ಹಿಂದೆ ನಾವೆಲ್ಲರೂ ಒಂದೇ ಎನ್ನುವ ಮನೋಭಾವ ವಿದ್ಯಾರ್ಥಿಗಳಲ್ಲಿ ಬೇರೂರಿತ್ತು. ಆದರೆ ಕಾಲಕ್ರಮೇಣ ಸಮವಸ್ತ್ರದ ಮೂಲಕ ವಿದ್ಯಾರ್ಥಿಗಳನ್ನ ಒಡೆದು ಆಳುವ ಮನಸ್ಥಿತಿಗೆ ಕಾರಣವಾದರು. ಸಮವಸ್ತ್ರ ಎಲ್ಲರಿಗೂ ಸಮಾನ ಎಂದು ಬಡಾಯಿ ಕೊಚ್ಚಿಕೊಳ್ಳುತ್ತಿರುವ ಕಾಂಗ್ರೆಸ್ಸಿಗರಿಗೆ ಮುಸ್ಲಿಂ ವಿದ್ಯಾರ್ಥಿನಿಗಳು ಬುರ್ಕಾ ಧರಿಸಿ ಬಂದರೆ ಮಾತ್ರ ಕಣ್ಣಿಗೆ ಕಾಣೋದಿಲ್ಲ. ಕೆಪಿಎಸ್ಸಿ ಪರೀಕ್ಷೆ ನಡೆಯುವಾಗ ತಾಳಿ ಕಾಲುಂಗುರ ತೆಗೆಸಿ ಅವಮಾನ ಮಾಡಿತ್ತು. ಪ್ರಶ್ನಿಸಿದರೆ ಏ ಅದು ರೂಲ್ಸ್ ಕಂಡ್ರೋ, ಬುರ್ಕಾ ಮಾತ್ರ ಧಾರ್ಮಿಕ ಸ್ವಾತಂತ್ರ್ಯವೆಂದು ತೇಪೆ ಹಚ್ಚುವ ಇಬ್ಬಗೆಯ ಮನಸ್ಥಿತಿಗೆ ಕಾರಣರಾದರು. ಆದರೆ ಇದೀಗ ಮತ್ತೆ ಹಿಂದೂಗಳನ್ನ ಕೆಣಕುವ ಪ್ರಯತ್ನ ಮಾಡಿದೆ. ಬೀದರ್ನಲ್ಲಿ ಸಿಇಟಿ ಪರೀಕ್ಷೆಗೆ ಜನಿವಾರ ಧರಿಸಿ ಬಂದಿದ್ದ ಎಂಬ ಕಾರಣಕ್ಕೆ ವಿದ್ಯಾರ್ಥಿಯೊಬ್ಬನಿಗೆ ಪರೀಕ್ಷೆಗೆ ಹಾಜರಾಗಲು ಅನುಮತಿ ನೀಡದೆ ಪರೀಕ್ಷೆ ಬರೆಯಲು ಅಡ್ಡಗಾಲು ಇಟ್ಟಿತ್ತು. ಅಲ್ಲದೆ ಅದನ್ನ ಕಟ್ ಮಾಡಿಕೊಂಡು ಬಾ, ಹಾಗಿದ್ದರೆ ಮಾತ್ರ ನಿನಗೆ ಅವಕಾಶವೆಂದು ಅಲ್ಲಿನ ಸಿಬ್ಬಂದಿ ಹೇಳಿರೋದರ ಹಿಂದೆ ಸರ್ಕಾರದ ಕೈವಾಡ ಇದೆ ಎಂದೇ ಅರ್ಥ. ಇದು ಬೀದರಿನ ಪರಿಸ್ಥಿತಿ ಮಾತ್ರವಲ್ಲದೆ ಶಿವಮೊಗ್ಗದಲ್ಲೂ ಪ್ರತ್ಯೇಕ ಘಟನೆ ನಡೆದಿದ್ದು ಕಾಂಗ್ರೆಸ್ ಆಡಳಿತದ ದುಷ್ಪರಿಣಾಮ ಮಕ್ಕಳ ಮೇಲೆ ಹೇಗೆ ಬೀರುತ್ತಿದೆ ಎಂದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಯಾವುದೇ ಪರೀಕ್ಷೆಯಲ್ಲಿ ಧಾರ್ಮಿಕತೆಗೆ ಅಡ್ಡಿ ಮಾಡಿ ಎಂದು ಉಲ್ಲೇಖಿಸಿಲ್ಲ. ಆದರೆ ಕಾಂಗ್ರೆಸ್ ಸರ್ಕಾರಕ್ಕೆ ಮಾತ್ರ ಅಡಿಯಿಂದ ಮುಡಿಯವರೆಗೆ ಹಿಂದೂಗಳ ಸ್ವಾತಂತ್ರ್ಯವನ್ನ ಹೇಗೆ ಹಿಸುಕಿ ಹಾಕಲಿ ಎಂದೇ ನೋಡುತ್ತಿರುತ್ತದೆ. ಈ ಅನ್ಯಾಯಕ್ಕೆ ಕಿವಿಗೊಡುವ ಬದಲು ಮತಾಂಧರ ನಾಯಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಲೆಕ್ಷನ್ ಮಾಡುವ ವ್ಯವಹಾರದಲ್ಲಿ ಬ್ಯುಸಿಯಾಗಿದ್ದಾರೆ. ಅದೇ ಜಾಗದಲ್ಲಿ ಹಿಜಾಬ್ ಧಾರಿ ಇದ್ದಿದ್ದರೆ ಅಲ್ಲಿಯ ಸಿಬ್ಬಂದಿಗಳನ್ನ ಕೆಲಸದಿಂದ ತೆಗೆಸಿ ತಾವು ಮುಸ್ಲಿಂ ಪರವಾಗಿದ್ದೇನೆ ಅಂತ ಬಿಂಬಿಸುತ್ತಾ ಇದ್ರು. ಅದರಲ್ಲಿ ತಮ್ಮದೇ ಆಡಳಿತವಿರುವ ರಾಜ್ಯದಲ್ಲಿ ವಿದ್ಯಾರ್ಥಿಯೊಬ್ಬನ ಉಜ್ವಲ ಭವಿಷ್ಯವನ್ನ ಮಂಕಾಗಿಸಿರುವ ಘಟನೆಯ ಬಗ್ಗೆ ಸಿಎಂ ಇದುವರೆಗೆ ಒಂದೇ ಒಂದು ಮಾತು ಆಡದೆ ಸುಮ್ಮನಿದ್ದಾರೆ. ಕಲೆಕ್ಷನ್ ಕರಪ್ಷನ್ ಅಂತ ರಾಜ್ಯದ ಜನರಿಗೆ ಬರೆ ಹಾಕುತ್ತಿರುವ ಕಾಂಗ್ರೆಸ್ ಸರ್ಕಾರ ವಿದ್ಯಾರ್ಥಿಗಳ ಭವಿಷ್ಯದಲ್ಲೂ ಚೆಲ್ಲಾಟವಾಡುತ್ತಿದೆ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನೋ ವೇದ ವಾಕ್ಯಗಳು ಕಾಂಗ್ರೆಸ್ ಮರೆತಿರಬಹುದು ಅನ್ಸುತ್ತೆ. ನಾಳೆ ಆ ಮಕ್ಕಳಿಂದಲೇ ನಿಮ್ಮ ಸೀಟುಗಳಿಗೆ ಕೆಡಕುಂಟಾಗೋದಂತೂ ಖಂಡಿತ. ಮಾತೆತ್ತಿದರೆ ಮತಾಂಧರ ಓಲೈಕೆ ಮಾಡುವ ಕಾಂಗ್ರೆಸ್ಸಿಗರು ಹಿಂದೂಗಳಿಂದ ಪಾಠ ಕಲಿಯುವ ಕಾಲ ನಿಮ್ಮ ಬೆನ್ನ ಹಿಂದೆಯೇ ಇದೆ. ಎಚ್ಚರಿಕೆ.